Welcome to our channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಕ್ಯಾರೆಟ್ ತುರಿದು ಇಟ್ಕೊಂಡಿದ್ದೆ. ಇದರದ್ದೊಂದು ಚಟ್ನಿ ಮಾಡಿ ತೋರಿಸ್ತೆ ಫ್ರೆಂಡ್ಸ್. ನಮಗೆ ದಿಢೀರ್ನೆ ಒಂದು ಬಾಯಿ ಚೇಂಜಿಗೆ ಒಂದು ಹೀಗಿದ್ದೊಂದು ಚಟ್ನಿ, ಕಾಯಿ ಸಹ ಹಾಕೋದು ಬೇಡ ಇದಕ್ಕೆ, ಬರೀ ಕ್ಯಾರೆಟ್ ಹಾಕಿ ಚಟ್ನಿ ಮಾಡಿದ್ರೆ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ಹಾಗೆ ಒಂದು ಚಟ್ನಿ ಮಾಡಿ ತೋರಿಸ್ತೇನೆ. ಇಲ್ಲಿ ಒಂದು ಬೌಲ್ ಕ್ಯಾರೆಟ್ ತುರಿದು ಇಟ್ಕೊಂಡಿದ್ದೆ. ಅದಕ್ಕೆ ಮಸಾಲೆ ಹುರಿದು ತೋರಿಸ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ವರ್ಜಿನ್ ಕೊಕೊನಟ್ ಆಯಿಲ್ ಹಾಕಂತ ಇದ್ದೆ. ಮೆಣಸು, ಒಂದು ಕಾಲು ಟೀ ಸ್ಪೂನ್ ಸಾಸಿವೆ, ನೋಡಿ 1 ಟೇಬಲ್ ಸ್ಪೂನ್ ಆಪಷ್ಟು ಕೊತ್ತಂಬರಿ, ಸ್ವಲ್ಪ ಇಂಗು ಬೇವಿನೆಲ್ಲ ಹಾಕೊಂಡ್ಬಿಡುವ. ನೋಡಿ ಫ್ರೆಂಡ್ಸ್, ಹಾಗೆ ಸಾಸಿವೆ ಹುಟ್ಟುತ್ತಾ ಇತ್ತು ನೋಡಿ ನಮ್ಮ ಮೆಣಸು ಹುರಿದಾಗೆ. ಇದನ್ನೀಗ ಮಿಕ್ಸಿ ಜಾರಿಗೆ ಹಾಕೊಂಬ. ನೋಡಿ ಫ್ರೆಂಡ್ಸ್, ಒಂಚೂರು ಪುನಃ ಎಣ್ಣೆ ಹಾಕ್ಕೊಂಡು ಈ ಕ್ಯಾರೆಟ್ ಒಂಚೂರು ಬಿಸಿ ಮಾಡ್ಕೊಂಡು ಬಿಡುವ ಇದನ್ನು. ಫ್ರೆಂಡ್ಸ್, ಹೆಚ್ಚು ಹುರಿದು ಬೇಡ, ಒಂಚೂರು ಹಸಿ ವಾಸನೆ ಹೋಗುವಷ್ಟು ಸಾಕಿನ್ನ. ಇದನ್ನು ಮಿಕ್ಸಿಗೆ ಹಾಕೊಂಬ. ನೋಡಿ ಫ್ರೆಂಡ್ಸ್, ಒಂಚೂರು ಹುಣಸೆ ಹುಳಿ, ಅದಕ್ಕೆ ಬೇಕಾದ ಚೂರೇ, ಹೆಚ್ಚು ಬೇಕಾಗೋದಿಲ್ಲ ಹುಣಸೆ ಹುಳಿ. ಒಂಚೂರು ಉಪ್ಪು. ನೋಡಿ ಫ್ರೆಂಡ್ಸ್, ಇದನ್ನು ಮಿಕ್ಸಿ ಮಾಡ್ಕೊಂಡು ಬರ್ತೇನೆ. ನೋಡಿ ಫ್ರೆಂಡ್ಸ್, ಚಟ್ನಿ ಬೌಲ್ಗೆ ಹಾಕೊಂಬ. ನೋಡಿ ಫ್ರೆಂಡ್ಸ್, ಎಷ್ಟು ರುಚಿಯಾದ ಕ್ಯಾರೆಟ್ ಚಟ್ನಿ ರೆಡಿಯಾಗಿದೆ. ನೆಂಟರೆಲ್ಲ ಬರುವಾಗ ಒಂದು ನಿಮಿಷ ಸಹ ಮಾಡಿಬಿಡ್ಬೋದು ಒಂದು ಸ್ಪೆಷಲ್ ಚಟ್ನಿ. ಅನ್ನಕ್ಕೊಂಚೂರು ಎಣ್ಣೆ ಹಾಕೊಂಡು ಊಟ ಮಾಡೋಕ್ಕಂತ ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್. ಹಾಗೆ ಮತ್ತೊಂದು ಹೇಳಲಿಕ್ಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಪಾಕುಂಡೆ ತುಂಬ ಅಂದರೆ ತುಂಬ ರುಚಿಯಾಗುತ್ತೆ ಫ್ರೆಂಡ್ಸ್. ನಾನು 3 ಲೋಟ ಬೆಲ್ಲ ಅಕ್ಕಿ ಹಿಟ್ಟು ಹೇಳಿದ್ನಲ್ಲ, ಕೆಲವು ಸಲ ನಮಗೆ 2.5 ಸಹ ಸಾಕಾಯ್ತು ಫ್ರೆಂಡ್ಸ್ ಕೆಲವು ಬೆಲ್ಲದಿಂದ. ಹಾಗೆ ನೋಡ್ಕೊಂಡು ನೋಡ್ಕೊಂಡು 2 ಫುಲ್ ಹಾಕಿ, ಮೂರನೇದು ಹಾಕುವಾಗ ಒಂದು ಚೂರು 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 ಹಾಕಿ ಒಂಚೂರು ಎಣ್ಣೆಯಲ್ಲಿ ಉಂಡೆ ಮಾಡಿ ಕಾಸಿದ್ರೆ ಏನು ಒಡೆದೋಗಿದ್ರೆ ಅಲ್ಲಿಗೆ ನಿಲ್ಲಿಸಿಬಿಡಿ ಫ್ರೆಂಡ್ಸ್. ಹಾಗೆ ಸ್ವಲ್ಪ ಸಿಹಿ ಇದ್ದರೆ, ಸ್ವೀಟ್ ತುಂಬ ಸ್ವಲ್ಪ ಜಾಸ್ತಿ ಇದ್ದರೆ ಹೈ ಕ್ಲಾಸ್ ಆಗುತ್ತೆ ಪಾಕುಂಡೆ. ನಾವು 3 ಲೋಟ ಫುಲ್ ಹಾಕಿಬಿಟ್ರೆ ಸ್ವಲ್ಪ ಸಿಹಿ ಕಡಿಮೆ ಆಗುತ್ತೆ, ಡ್ರೈ ಸಹ ಇರುತ್ತೆ. ಅದಕ್ಕೆ 2.5ರಲ್ಲಿ ನಿಲ್ಲಿಸಿಬಿಟ್ರು ಸಹ ಕಾಸು ಕಾದರೆ 2.5ರಲ್ಲೇ ನಿಲ್ಲಿಸಿಬಿಡಿ ಫ್ರೆಂಡ್ಸ್. ಹೈ ಕ್ಲಾಸ್ ತಿಂಡಿ ಫ್ರೆಂಡ್ಸ್, ಅದೊಂದು ಖಂಡಿತ ನೀವು ಟ್ರೈ ಮಾಡಿ, ಒಡೆದೋಗೋದಿಲ್ಲ ಏನಿಲ್ಲ. ಮತ್ತು ಅದು ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಲೇಬೇಡಿ. Thank you.